ഇരുന്നൂറ് പോയിട്ട് ഒമ്പത് ടൈം പോകും.
ಇಪ್ಪದ ಮಾಡೆಲ್ ಇದು.
ಕರಾಳ ದಿನದಂದು ಜಗತ್ತಿಗೆ ಬೆಳಕಿನ ಗರಿಯಾಗಿ ಅಜ್ಞಾನದ ವೈರಿ
Hi friends, welcome back to my channel. അപ്പോൾ ഉണ്ട് എന്ದ್ರ ಉಂಟುಂಡ ನಂಗೆ Vitla ಕ್ಕೆ ಬಂತಿನ್ನ ಆರ್ ಜೆ ಗೋಲ್ಡ್ಗು ಅದು ಇನ್ನೆಲ್ಲ ಓಪನಿಂಗ್ ಆಯ್ರೆ. ಸೊ അവിടെ പോയിത്താകുമ്പോത്തേക്ക് ನಂಗೆ ಎಂದಿಗೆ ಪೋಯೆ ಅಂತೆಲ್ಲ ಚೊಲ್ಡೆ. ಅದಕ್ಕೆ ಮುನ್ನೊಲ್ಲ ನನ್ನ ಚಾನಲ್ ಆರೆಂಗ್ ಸಬ್ಸ್ಕ್ರೈಬ್ ಹಾಕೊಂಡು ನೋಕಿಂಗ್ ಸಬ್ಸ್ಕ್ರೈಬ್ ಹಾಕೋರು, അങ്ങനെ ಶೇರ್ ಹಾಕೋರು, ಕಮೆಂಟ್ ಹಾಕೋರು. പിന്നെ ಎಂದ್ರೆ ಗೊತ್ತುಂಡ ಊಟ നല്ല ಕಲೆಕ್ಷನ್ ಉಂಟೆಲ್ಲ ಚೊಂದು ಹೊಂಟಿದ್ದಾರೆ. ಜಸ್ಟ್ ನಾನು ನನ್ನ ಕಸಿನ್ ಒಟ್ಟಿಗೆ ಬಂದಿರ ನೋಡ್ಕಾಣ್ಚುಂಟು.
ಇಪ್ಪದ ಮಾಡೆಲ್ ಇದು.
ಸೊ ಹಂಗ ಕಾಟಿ ಅಂತುಲ್ಲಾರ ಇಪ್ಪತ್ತ ಲೇಟೆಸ್ಟ್ ಡಿಸೈನ್ಸ್. പിന്നെ ಹಂಗ ಚೊನ್ನಾರು ಅವಡೆ ಸಿಕ್ಸ್ ಇದೆಲ್ಲ ಬೆಚ್ಚಿರ ನಂಗೆ ನೋಕೋರು ಉಂಟು. ಎಸ್ ಸೂಪರ್ಬ್ ಆಯ್ತುಂಡವ ಹಂಗಲೆ ಕಲೆಕ್ಷನ್ ಎಲ್ಲ നല്ല ಉಂಡು. പിന്നെ ನಂಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿಕ್ಕು ನಂಗೆ ಆರ್ ಜೆ ಗೋಲ್ಡ್ ಅವಡೆ ಚೊನ್ನೆಂಗ್ ಮೆಲ್ಕರ್ಲ್ ಎಡ್ತೊಂಟಿನ್ನ നല്ല ಇದುಂಡು. പിന്നെ ಎಂದ್ರು ಗೊತ್ತುಂಡ നല്ല ಫ್ರೆಂಡ್ಲಿ ಆಯ್ತು ಮೂವರವರು ಚೊಮ್ಮೆ ಕೊಸಿ ಅವ್ರು ನಂಗೆ ಬೇನೆ ಅಂಗ ಅಂಗನೆ ಮೇಲೆ ನಂಗೆ ಫ್ರೆಂಡ್ಲಿ ಆಯ್ತು ಇಕ್ಕೋಣು. പിന്നെ ಏಯ್ಟೀನ್ ಕ್ಯಾರೆಟ್ ಔಟು ಸೂಪರ್ಬ್ ಆಯ್ತುಂಡು. പിന്നെ ಲೈಟ್ ವೆಯ್ಟ್ ಗೋಲ್ಡ್ಸ್. പിന്നെ ಹಂಗ ನಂಗ ಚೊನ್ನೆ എനിക്ക് അങ്ങനെ ആക്കി തണ്ടರು ಡಿಸೈನ್ಸ್.
ಇದು ಇದು ಏಯ್ಟೀನ್ ಕ್ಯಾರೆಟಾ?
പിന്നെ നോക്കൊരു ನಾನು ನೆಚ್ಚಿದ ಮೇಲೆ ಐತಿಕ್ಕು ನಕ್ಕೊಂತಿಲ್ಲಲೆ ನನಗೆ ಕೀಲು ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ಸ್ ಕೀಲುಂಡು ಸೂಪರ್ಬ್ ಉಂಡವ.
ಹೊರಗಡೆಮಾ?
ಇನ್ಶಾಲ್ಲ ಏನೋರ್ಕ ನಾ ವಿಸಿಟ್ ಹಾಕ್ರೆ ಅವ್ರದ್ದು ಕಲೆಕ್ಷನ್ ಎಲ್ಲ ಇನ್ಶಾಲ್ಲ ಕಾಟ್ರೆ. പിന്നെ അവിടെ ಜ್ಯೂಸ್ തന്നാರು ഞങ്ങൾക്ക്, thank you. ಬರೋರು ವಿಸಿಟ್ ಹಾಕೋರು, ಕಲೆಕ್ಷನ್ അങ്ങനെ ಉಂಟು ಉಂಟು ನನ್ನ ಕಮೆಂಟ್ ಮೂಲಕ ಚೊಲ್ಲರು. ನೆಕ್ಸ್ಟ್ ನೋಕೋರು ಇಪ್ಪರ್ ಸೈಡ್ ಫ್ಯಾಷನ್ ವರ್ಲ್ಡ್ಗೆ ಬಂದರ ಅದು ಸರಿ ಓಪನ್ ಆಯ್ತು.
ಆರಂಭಿಸಿದಂತಹ ಮಹತ್ತಾದ ಮೀಲಾದ್ ಜಾಥಾ ಇದೀಗ Vitla ಟೌನ್ ಅನ್ನು ಕ್ರಮಿಸಿ ಮೇಗಿನ ಪೇಟೆಯನ್ನು ಲಕ್ಷ್ಯವನ್ನಾಗಿರಿಸಿ ಮುಂದಡಿ ಇಡ್ತಾ ಇದೆ.
ನಾನು ಫಸ್ಟ್ ಡೇ ಬಂದು ತಿನ್ನೆ ಬಂತಿನ್ನೆ ಕಿಡ ಡ್ರೆಸ್ എടുಕೋಗು. ಬಟ್ ಅದು ಅವಳಿಗೂ ತೆಲ್ಲ ಲೂಸ್ ಲೂಸ್ ಅವ್ರು ಚೊಂತ ಎಕ್ಸ್ಚೇಂಜ್ ಹಾಕೋಕೆ ಬೇನೈತೆ ಬಂದರೆ ಕೋ ಡ್ರೆಸ್ ಇಟ್ಟಿನ ಕೋ ಡ್ರೆಸ್ ಇರ್ತಿನ್ನ.
ಯಾರಾಗಿದ್ದಾರೆ? ಪ್ರವಾದಿ ಪ್ರಾಫೆಟ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
പിന്നെ നോക്കൂರು അവിടെ ರ್ಯಾಲಿ ಆಯಿಂತುಂಡು.
ಶಾಂತಿಯ ದೂತರಾಗಿ, ಪ್ರೀತಿಯ ದಾತರಾಗಿ, ಬೆಳಕಿನ ಹೊಂಗಿರಣವಾಗಿ ಲೋಕವನ್ನೇ ಜಗ ಜಗಿಸಿದ ಅಮರ ಜ್ಯೋತಿ.
ಜಸ್ಟ್ ಅದ್ರ ಅವ್ರ ವಾಯ್ಸ್ ನಿಮಗೆ ಕೇಟೊಂತಿಕ್ಕು ನೋಕೋರು.
ಕೋಮುವಾದ, ಉಗ್ರವಾದ, ಭೀತಿವಾದದ ಬೇರನ್ನೇ ಕೊರೆದು ಶಾಂತಿಯ ವಾಹಕರಾಗಲು ಅನುಯಾಯಿಗಳಿಗೆ ನೀತಿ ಪಾಠ ಕಲಿಸಿದ ಮಹಾನ್ ಗುರು, ಮಹಾನ್ ಚೇತನ ಪ್ರವಾದಿ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹೆಣ್ಣಿನ ಕಣ್ಣೀರೊರೆಸಲು ಹಾಗೂ ಹೆಣ್ಣಿಗೆ ಸಿಗಬೇಕಾದ ಹಕ್ಕುಗಳು ದೊರೆಯಲು ಪ್ರತ್ಯೇಕವಾಗಿ ಹೆಣ್ಣಿಗೆ ವಿಶೇಷ ಸ್ಥಾನವನ್ನು ಕಲಿಸಿದ ನ್ಯಾಯವಾದಿ ಪ್ರವಾದಿ ಪ್ರಾಫೆಟ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹಿರಿಯರನ್ನು ಗೌರವಿಸುವಂತೆಯೂ ಕಿರಿಯರನ್ನು ಕರುಣೆಯಿಂದ ಕಾಣುವಂತೆಯೂ ನಮ್ಮೊಂದಿಗೆ ಮಾದರಿಯುತ ನಿರ್ದೇಶವನ್ನಿತ ಮಹಾನ್ ಚೇತನ ಅಮರ ಜ್ಯೋತಿ ಪ್ರವಾದಿ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಕುಲಗೆಟ್ಟ ರೀತಿಯಲ್ಲಿ ಅಕ್ರಮ, ಅಜ್ಞಾನ, ಅಧರ್ಮ, ಅನಾಗರಿಕತೆಯ ಕಪಿಮುಷ್ಟಿಯಲ್ಲಿ ಅರಬರು ಮುಳುಗಿ ಹೋದ ಕರಾಳ ದಿನದಂದು.
ಜಗತ್ತಿಗೆ ಬೆಳಕಿನ ಗರಿಯಾಗಿ ಅಜ್ಞಾನದ ವೈರಿ.
അങ്ങനെ ಕಲೆಕ್ಷನ್ ಎಲ್ಲ ಇಂತು, ಬಟ್ ನಾನು ನೆಚ್ಚನಿಗೆ ಕಲೆಕ್ಷನ್ ഒക്കെ കിട്ടിട്ടില്ല. എന്നത് എന്നെനിക്ക് ചൊല്ലോനല്ലേ, ಸೊ ಅದಕ್ಕೆ ಬೇನೆ ಚೊನ್ನೆ. ನಾನು ಅವಳಿಗೂ ಕಿಡವ್ಗೂ ಬ್ಯಾಗಿ ಪ್ಯಾಂಟ್ ಇರ್ತೀನಿ, ಅದಕ್ಕೆ ಬೇನಾಯ್ತು ಡ್ರೆಸ್ ನೋಕಿಯಾ. ಬಟ್ ನಾನು ಎರ್ತನಿಕೆ ಡ್ರೆಸ್ ಕಿಟ್ಟಿತ್ಲೆ ನೋಕೋರು, ಇದು ನಕ್ ಇಷ್ಟ ಆಯ್ತಿಂತ.
R J jewellery
പിന്നെ നോക്കൂರು ಆರ್ ಜೆ ಗೋಲ್ಡ್ ರಂಗ ನಕ್ ವಿಸಿಟಿಂಗ್ ಕಾರ್ಡ್ ತಂದ್ರೆ.
ಬರೋರವ ಮಿಸ್ ಹಾಕಂಟು ಬರೋರು.
ಸೊ ಎಂದ್ರೆ ಚೊಂದೆಂಗ್ ನಂಬರ್ ಎಲ್ಲ ಉಂಡು, ನಂಗೆ ಎಂದು ಬೇನೆಂಗೆಲ್ಲ ನೋಕಲ್ಲ, ಅದಕ್ಕೆ ಬೇನಾಯ್ತು.
നല്ല ಕಲೆಕ್ಷನ್ ಉಂಟು.
ಸೊ ಅವ್ಡ್ರೆ ನಂಗ ಎ ಟಿ ಎಮ್ಗೆ ಹೋಗಿಂತು. അങ്ങനെ ಪೊಂದು full block, Vitla full block. First time ಆಂಟು ನಾನು ನೋಕ್ರೆ ಪ್ರಕಾರ ಫಸ್ಟ್ ಟೈಮ್ ಆಯ್ತು ಇಕ್ಕೋನು. ರೋಡ್ ಫುಲ್ ಬ್ಲಾಕ್ ಆಯ್ತಿಂತ, ಮೇ ಬಿ ರ್ಯಾಲಿ ಪೋಯ್ತಲ್ಲ അങ്ങനെ ಆಯ್ತು ಇಕ್ಕೋನು. അങ്ങനെ ಮೆಡಿಕಲ್ ಅವಡೆಗ್ ಎ ಟಿ ಎಮ್ಗೆಲ್ಲ ಪೋಯ್ತು, ಇಪ್ಪ ಮೆಡಿಕಲ್ಗೆ ಪೋಯಿ ಉಂಟಲ್ಲ, ಅವಳಿಗೂ ತೆಲ್ಲ ಬ್ಲೀಚಿಂಗಿಗೆಲ್ಲ ಅದಕ್ಕೆ ಬೇನೈತೆ ಬಂತಿದ್ನ. അങ്ങനെ ಗೋಲ್ಡ್ ಬ್ಲೀಚಿಂಗ್ ಎಡ್ತಿದ್ನ. ಸೊ ಶ್ಯಾಂಪೆಲ್ಲ ಹಿಡ್ಕೋಗಿಂತದೆಲ್ಲ ಎಲ್ಲಿ ಪಿನ್ನೆ ಕರ್ಂಬೆರ್ತ ಮಕ್ಕಗೆ ಬೇನೈತೆ. പിന്നെ ಬೇಕರಿಗೆ ಬಂದವ. ಇದು ಓಡೆ ಎಂದ್ರೆ ಉಂಟಲ್ಲ ಕೇಕ್ ರಂಗ ಕಮೆಂಟ್ ಹಾಕೋರು. ವಿಟ್ಲತ್ತೇವ ಇದು ನಂಗ ಬಂಡೆ ಉಡೆಗೆ ಜಾಸ್ತಿ. അങ്ങനെ ಉಡೆ ಬೇಕರಿ ಎಲ್ಲ ಎಡ್ಕೊಂಡು ಇದಾಕಿ പിന്നെ അങ്ങ ಕೇಟುಂಟಿನ್ನಾರು ನಿಂಗ ವಿಡಿಯೋ എടുಕ್ರೆ ಎಂದಗಂಟು.
ಎಟ್ರಿ.
ನಾ ಚೊನ್ನೆ ಯೂಟ್ಯೂಬ್ ಹಾಕೋಗುಂಟೆಲ್ಲ ಚೊನ್ನುರೆ. അങ്ങനെ ಸ್ವೀಟ್ಸ್ ಎಲ್ಲ ಇಂತ, ಕೇಕ್ಸ್ ಇಂತ ನಕ್. പിന്നെ ಎಪ್ಪೊಲು ಸಹ ಕೇಕಿಗೆ ಎಲ್ಲ ಕಣ್ಣು ಪೋಂಡೆ. ಸೊ ಕೇಕ್ ಇಂತು. പിന്നെ ಇಪ್ಪತ್ತು ಫ್ರೂಟ್ಸ್ ಅಂಗಡಿಗೆ ಬಂದ, ಜೋಯಕ್ಕೆ ಎಂತ എടുക്കാಂട്ട് അങ്ങനെ ಬನಾನ ಎಡ್ತಾ. പിന്നെ ಅವಳ favourite dragon fruit and plum ಎಡ್ತಾ. ಅದೆಲ್ಲ ಆಯ್ತು. ನಂಗೆ ಅವತ್ತಿಗೆ ಪೋಯೋ ಅಂತುಲ್ಲವ.
ಕೂಡಿತೆ ಉಮ್ಮ ಬಾಪ ಕೂಟು ಕುಡುಂಬ ಎಲ್ಲ ಬಿಟ್ಟುತು ದುಃಖ ಸಹಿಚಿ ಉಲ್ಲ ಚಂಗೈ ಮಾರು ಕೂಡಿತೆ.
അങ്ങനെ ഔത്തുക്ക് വന്നിട്ട് നോക്കുമ്പോത്തേക്കു എൻ്റെ മൂത്തമ്മ ಬಂದು ತಿನ್ನಾರು, ಮೂತಮ್ಮ പിന്നെ ಮೂತಬ್ಬ ಬಂದು ತಿನ್ನಾರು. ಸೊ ಹಂಗ ನಿದಿಕಂಟು ಬಂದರೆ ತಿಕ್ಕೋನು. ನಾಳೆ ಇದಿಂತು ಫಂಕ್ಷನ್ ಇತ್ತು, ಕಾಕರೆ ಫಂಕ್ಷನ್ ಇತ್ತು ಆಂಡು ഒരു ವರ್ಷ ಆಯ್ತು ಮರ್ಚಿತ್ತು. ಸೊ അങ്ങനെ ಬೇನಾಯ್ತು ಬಂದಿರಂಗ. അങ്ങനെ ನಂಗ ಬೇಗ ಬೇಗ ಚೋರಾಕ್ಯ, പിന്നെ ಚಿಕನ್ ರೇ ಗಸಿ, പിന്നെ ಚಿಕನ್ ರೇ ಚಾರು ಹಾಕ್ಯ. നിങ്ങൾ കാർട്ടൂൺ ഉണ്ടാക്കി, <laughs> ಬಟ್ ಫುಲ್ ಪೊಗೆ ಪುಡ್ಚು ಪೋಯ್ತು. അങ്ങനെ പിന്നെ ಕಬಾಬ್ ಹಾಕೋಗ ಬೆಚ್ಚಿರೆ.
ನೋಕೊರು ಫುಲ್ಲು ಅವೆಲ್ಲ ಫುಲ್ಲು ಕ್ಲೀನೆಲ್ಲ ಹಾಕಿಯ. പിന്നെ ಗೊತ್ತುಂಡಲ್ಲ, പിന്നെ ಉಮ್ಮರಂಗ ಸೌತಿಲ್ಲ ಅಂತ ನಾನು ಸಹ ಬಂದ್ರತ್ರೆ ಎಂದಾಕರು ಎಲ್ಲ ಕ್ಲೀನೆಲ್ಲ ಬೇಗ ಬೇಗ ಆವನಲ್ಲೇ ಆರೆಂಗಿದ್ ಕಣ್ಣೆಂಗೆಲ್ಲ പിന്നെ ಪಲ್ಕರ್ನಿಟ್ಟೇ ಟೈಮ್ ಪೋಂಡೆ. ಸೊ അങ്ങനെ പിന്നെ നോക്കൊരു ಫ್ರೈ ಹಾಕೋಗುಂಟು ಬೆಚ್ಚಿಟಿನ್ನ ಎಣ್ಣೆ ಕಾಂಜಿರು. ಸೊ ಫ್ರೈ ಹಾಕೋಗು ಬೆಚ್ಚಿರೆ. പിന്നെ ತೆಲ್ಲು ಲೇಟ್ ಆಯ್ತಿಂತು ಹಂಗ ಇಲ್ಲಂಗೆ ಬೇಗಮೆ ತಿನ್ನರಾರು. ಸೊ ನಂಗೆ ಇಂಡು ಲೇಟ್ ಆಯ್ತು. ಎಂದಾಕ ಒಳ್ಳೆ ಚೊಂದಂಗೆ ಬೇಗ ಬೇಗ ಅವನಲ್ಲೇ. പിന്നെ ಮೂತಾಗ ನಂಗೆ ಎಂದ್ರು ಚಪಾತಿ, ಸಾರಿ ಚಪಾತಿ ಅಲ್ಲ, ಮೈದಾ ಇದ್ರೆ ಗೋದಂಬ ದೋಸೆ ಹಾಕಿ ತಿನ್ನೆ, ಗೋಧಿರ ದೋಸೆ. പിന്നെ ಚಿಕನ್ ಕಬಾಬ್ ಗೊತ್ತುಂಡಲ್ಲೇ ಮಾಮೂಲಿ. ಅದು ಚೋರೆಲ್ಲ ಉಂಡಲ್ಲ. പിന്നെ ನಾನುಂಡಲ್ಲೇ ಫ್ರೆಶ್ ಅವಟೊಂದು ಚೊಂತು ಲೈಮ್ ಇರೋದು ಇಡೀ ಲೈಮ್ ಇಟ್ಟಿತ್ತು, ಜಿಂಜರು പിന്നെ ಪಂತಾರೆ ಅದೆಲ್ಲ ಉಪ್ಪು ಅದೆಲ್ಲ ಇಟ್ಟಿತ್ತು ಮಿಕ್ಸಿಲಿ ಅರ್ಚಿನ ದಪ್ಪ ಗಪ್ಪ ಹಾಕಿದೆ ಕುಡಿಕೊಂಡು ಬೆಕ್ಕೋಗುತ್ತೀರಾ ಪೆಚ್ಚಂಗೆ ಫುಲ್ ಕೈಕರು ಗೊಂತಿಕ್ಕು ಗೊಂತಿಲ್ಲ ತಂಗಕ್ಕೆ ಚೊನ್ನೆವ. ಸೊ അങ്ങനെ ಮ್ಯಾಜಿಕ್ ಹಾಕಿ അങ്ങനെല്ലാം ಆಯ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ನಿರ್ಕರೆ. ಇಷ್ಟ ಹೆಂಗೆ ಲೈಕ್ ಹಾಕೋರು, ಶೇರ್ ಹಾಕೋರು, ಕಮೆಂಟ್ ಹಾಕೋರು, ಸಪೋರ್ಟ್ ಹಾಕೋರು. ಬಾಯ್.